ನಮಸ್ತೆ, ಹಸಿರು ಉಸಿರು ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಹಳ್ಳಿ ದಾರಿ, ಹಳ್ಳಿಯ ರಸ್ತೆಗಳು ಈ ರೀತಿಯಾಗಿರ್ತವೆ. ಈ ರೀತಿಯಾಗಿ ದಟ್ಟ ಹಸಿರಿನ ನಡುವೆ ಪೂರ್ತಿ ಫಾರೆಸ್ಟ್ ಏರಿಯಾ ಇದು. ನೋಡಿ, ಇಲ್ಲಿ ಪೂರ್ತಿ ಈ ರೀತಿ ಹಚ್ಚ ಹಸಿರಾಗಿದೆ. ಪುರ ಕನ್ನಡದಲ್ಲಿ ಗ್ವಾಯ್ ಫ್ಲಾಟ್ ಅಂತ ಹೇಳ್ತಾರೆ. ಪೂರ್ತಿ ಫಾರೆಸ್ಟ್ ಲ್ಯಾಂಡಲ್ಲಿ ಗ್ವಾಯಿ ಗಿಡಗಳಂದರೆ ಗೋಡಂಬಿ ಗಿಡಗಳನ್ನು ಹಾಕಿ. ತುಂಬ ದೊಡ್ಡದಾದ ಒಂದು ನೇರಳೆ ಗಿಡ ಇದೆ. ದೊಡ್ಡ ಬನ್ನೇರಳೆ ಅಂತ ಹೇಳ್ತಾರೆ ಇದಕ್ಕೆ. ಇದು ಸುಮಾರು ವರ್ಷದಿಂದ ಕಾಯಾಗಿಲ್ಲ, ಈ ಸರಿ ಸ್ವಲ್ಪ ಹಣ್ಣಾಗಿತ್ತು. ತುಂಬ ಚೆನ್ನಾಗಿರುತ್ತೆ. ತುಂಬ ದೊಡ್ಡದಾದ ಮರ. ನೋಡಿ ಇಲ್ಲಿ ಹೇಗಿದೆ ಅಂತ ನೋಡಿ, ಈ ರೀತಿ ದೊಡ್ಡದಾಗಿದೆ ಮರ. ಹೀಗೆ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.